ಪೂಜ್ಯರು ಹೇಳಿದ್ರು, ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ಸುಭಾಷಿತಂ ಅಂತ. ಈ ಭೂಮಿಯ ಮೇಲೆ ಮೂರೇ ಮೂರು ರತ್ನಗಳಿದಾವೆ, ಉಳಿದೆಲ್ಲ ರತ್ನಗಳು ಕಲ್ಲಿಗೆ ಸಮಾನ, ಕಲ್ಲಿನ ತುಣುಕುಗಳು ಅಂತ ಜ್ಞಾನಿಗಳು ಭಾವಿಸ್ಕೊಳ್ತಾರೆ ಅಂತ. ಮನುಷ್ಯನ ದೇಹಕ್ಕೆ ಅವಶ್ಯವಾದದ್ದು ಇದೇ ಮೂರು ರತ್ನಗಳು. ಇವು ಯಾವ ರತ್ನಗಳನ್ನು ಬಿಟ್ಟು ಬದುಕ್ತೀನಿ ಅಂದ್ರ ಮನುಷ್ಯ ಬದುಕಕ್ಕೆ ಸಾಧ್ಯ ಇಲ್ಲ. ಮನುಷ್ಯನ ದೇಹ ಮನೆಯಿಂದ ಮಡಿವಾಳಜ್ಜನ ಮಠಕ್ಕೆ ಬರಬೇಕಾದ್ರೆ ಈ ದೇಹಕ್ಕೆ ಶಕ್ತಿ ಬೇಕು. ಮಠಕ್ಕೆ ಬಂದು ಅಥವಾ ಈ ಕಲ್ಯಾಣ ವಚನ ಕಲ್ಯಾಣ ಚಿಂತನೆಯನ್ನ ಕೇಳಾಕ್ ಬರಬೇಕು, ಪೂಜ್ಯರ ಆಶೀರ್ವಚನ ಕೇಳಾಕ್ ಬರ್ಬೇಕಂದ್ರೆ ಈ ದೇಹಕ್ಕೆ ಏನ್ ಬೇಕಂದ್ರೆ ಶಕ್ತಿ ಬೇಕು. ಆ ಶಕ್ತಿ ಯಾವುದರಿಂದ ಬರ್ತದಂದ್ರೆ ಮನೆಯಾಗ ಗಳಿಸಿಟ್ಟಿರುವಂತ ಸಂಪತ್ತಿನಿಂದ ಅಲ್ಲ, ಅನ್ನವನ ಈ ದೇಹಕ್ಕೆ ಹಾಕಿದಾಗ, ಅನ್ನವನ ಅಥವಾ ಅನ್ನದ ತುತ್ತನ್ನ ಈ ದೇಹಕ್ಕೆ ಹಾಕಿದಾಗ ಮಾತ್ರ ಈ ದೇಹಕ್ಕೆ ಶಕ್ತಿ ಬರ್ತದೆ. ಈ ದೇಹ ಮಡಿವಾಳಜ್ಜನ ಮಠಕ್ಕೆ ಬರ್ತದ, ಈ ದೇಹ ವಚನ ಕಲ್ಯಾಣ ಚಿಂತನೆಗೂ ಬರ್ತದ, ಇಲ್ಲಿ ಇರುವಂತ ಪೂಜ್ಯರ ವಿಚಾರಗಳನ್ನು ಕೇಳ್ತದೆ. ಹಾಗಾಗಿ ಈ ದೇಹಕ್ಕೆ ಬೇಕಾದದ್ದು ಬಂಗಾರಲ್ಲ, ಅನ್ನ. ಇನ್ನು ಎರಡನೇದ್ದು ನೀರು. ಒಂದು ಹೊತ್ತು ಅನ್ನ ಇಲ್ಲ ಅಂದ್ರೆ ಬದುಕಬಹುದು, ಬದುಕಬಹುದು. ನೀರು ಬಹಳಷ್ಟು ಅವಶ್ಯವಾಗಿ ಬೇಕೇ ಬೇಕು ದಾಹ ತೀರಿಸಿಕೊಳ್ಳಲಿಕ್ಕೆ. ಆ ನೀರು ಇರಲಿಲ್ಲ ಅಂದ್ರೆ ಬದುಕೋದು ಕಷ್ಟ. ಒಬ್ಬೊಬ್ಬರು ತಪಸ್ವಿಗಳು ಅನ್ನ ಬಿಟ್ಟು ಬದುಕಬಹುದು, ನೀರು ಬಿಟ್ಟು ಬದುಕಬಹುದು. ಆದ್ರೆ ನೀರನ್ನ ಬಿಟ್ಟು ಬದುಕಿದವರು ಅದಾರ, ಅನ್ನ ಬಿಟ್ಟು ಬದುಕಿದವರು ಅದಾರ. ಆದ್ರೆ ಗಾಳಿ ಬಿಟ್ಟು ಯಾರು ಬದುಕೋದಿಲ್ಲ. ಎಲ್ಲರಿಗೂ ಗಾಳಿ ಬೇಕೇ ಬೇಕು. ಆದ್ರೆ ಯಾಕೋ ಏನೋ ಜ್ಞಾನಿಗಳು ಗಾಳಿನ ರತ್ನ ಅನ್ಲಿಲ್ಲ, ಆದ್ರೆ ಅನ್ನ, ನೀರು, ಮಾತು ಇವೇ ರತ್ನ ಅಂತ ಹೇಳಿದ್ರು. ಮತ್ತೆ ಗಾಳಿ ಇರ್ಲಾರ್ದ ಬದುಕಬಹುದ್ರಿ ನೀರು ಕುಡ್ದು ಅನ್ನ ಕುಡ್ದು ಅನ್ನುವಂಥವ್ರು ಒಂದಿಷ್ಟ ಈಗ ಉಸಿರಾಡ್ತಿರಲ್ಲ ನೀವು, ನೀವೆಲ್ಲರೂ ಇಲ್ಲೇ ಕೂತಿರಲ್ಲ, ಎಲ್ಲರೂ ಮೂಗು ಬಾಯಿ ಮುಚ್ಕೋರಿ, ಮುಚ್ಕೋರಿ, ಒಟ್ಟ ತೆಗಿಬೇಡ್ರಿ, ನಾ ತೆಗಿಯನ್ನ ಮಟ್ಟ ಹಿಂಗ ಗಟ್ಟಿ ಹಿಡ್ಕೊಂಡು ಕುತ್ಕೊಳ್ರಿ. ಮತ್ತ ತೆಗಿಯನ್ನು ಮಟ್ಟ ತೆಗಿಲಿಲ್ಲ ಅಂದ್ರೆ ಹೆಂಗ ಹಿಡ್ಕೊಂಡು ಕುಂತಿರ್ತೀರಿ, ಹಂಗ ಓದು ನಿಮ್ ನೆಟ್ಟು ಬರ್ತಾರ.
ಗಾಳಿ ಇರ್ಲಾರ್ದೆ ಬದುಕೋದು ಬಹಳಷ್ಟು ಕಷ್ಟ. ಆದ್ರೂ ನೀರು ಬೇಕು, ಅನ್ನನೂ ಬೇಕು, ಜೊತೆಗೆ ಗಾಳಿನೂ ಬೇಕು, ಜೊತೆಗೆ ಮಾತನೂ ಬೇಕು. ನೀರು ಎಷ್ಟು ಪಾವಿತ್ರ್ಯತೆಯನ್ನು ಪಡ್ಕೊಂಡಿದೆ ಅಂದ್ರೆ, ಒಂದು ವಿಚಾರ ಹೇಳೋದಂದ್ರೆ, ಒಬ್ಬ ಮಹಾರಾಜ ಕುದುರೆಯನ್ನು ಏರಿಕೊಂಡು ತನ್ನ ರಾಜ್ಯವನ್ನು ಸುತ್ತ ಹಾಕಬೇಕು ಅಂತ ತಿಳ್ಕೊಂಡು ಸುತ್ತ ಹಾಕ್ಲಿಕ್ಕೆ ಹೋದ. ಸುತ್ತ ಹಾಕಿ ಹಾಕಿ ಕೊನೆಗೆ ಕುದುರೆ ರಾಜ್ಯಕ್ಕೆ ತನ್ನ ಅರಮನೆಗೆ ಬರಲಿಲ್ಲ. ಅದು ಹಾದಿಯನ್ನು ತಪ್ಪಿಸ್ಕೊಂಡು ಆ ಕಡೆ ಮರಳುಗಾಡು ಕಡೆ ಹೋಗಿಬಿಡುತ್ತೆ. ಅದು ಮರುಭೂಮಿ ಕಡೆ ಹೋದಾಗ ಮಹಾರಾಜ ಕುದುರೆ ಮೇಲೆ ಸವಾರಿ ಮಾಡ್ತಿದ್ದ. ಮರುಭೂಮಿ ಕಡೆ ಕುದುರೆ ಹೋಗಿಬಿಡ್ತು. ಕುದುರೆ ಹೋದ ಮೇಲೆ ಮಹಾರಾಜನಿಗೆ ಏನು ಬೇಕಾತಂದ್ರೆ ನೀರು ಬೇಕಾತು, ನೀರು ಬೇಕಾತು. ಯಾವಾಗ ನೀರು ಬೇಕಾತು ಅವಾಗ ಮಹಾರಾಜನಿಗೆ ಬಹಳಷ್ಟು ಬಾಯಾರಿಕೆ ಆಗಿದೆ. ಸರಿಯಾದ ಸಮಯಕ್ಕೆ ನೀರು ಇಲ್ಲ ಅಂದ್ರ ಮನುಷ್ಯ ಬದುಕೋದು ಕಷ್ಟ. ಅದಕ್ಕಾಗಿ ನೀರು ಬೇಕು, ನೀರು ಬೇಕು ಅಂತ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗಿ ನೋಡಿದ. ಒಬ್ಬ ಆ ಮರಳುಗಾಡಿನೊಳಗ ಒಂಟಿ ಕಾಯುವಂತ ಅವನ ಹತ್ರ ತತ್ರಾಣಿ ಅಂತ ಇತ್ತು, ತತ್ರಾಣಿ ಇತ್ತು. ಈ ಮಹಾರಾಜ ಕುದುರೆಯನ್ನು ಏರ್ಕೊಂಡು ಹೋಗಿರುವಂತ ಮಹಾರಾಜ ಆ ಮಂತ್ರಿಯನ್ನ ಆ ತತ್ರಾಣಿಯನ್ನು ಹೊತ್ಕೊಂಡಿರುವಂತ ಒಂಟಿ ಕಾಯವನ್ನು ನೋಡ್ತಾನ. ನೋಡಿ ಅಂತಾನ, ಓಹೋ, ನನಗೆ ಈ ಸತ್ಯ ನೀರಡಿಕೆ ಆಗಿದೆ. ಆ ನೀರಿನ ದಾಹವನ್ನ ಇಂಗಿಸ್ಕೊಳ್ಬೇಕಾದ್ರೆ ಈ ಮರಳುಗಾಡಿನೊಳಗೆ ಎಲ್ಲಿಯೂ ನನಗೆ ನೀರು ಸಿಗೋದು ಕಷ್ಟ. ಹಾಗಾಗಿ ಆ ವ್ಯಕ್ತಿ ಹತ್ರ ಹೋದ್ರೆ ಒಂದಿಷ್ಟು ನೀರು ಸಿಗಬಹುದು ಅನ್ಕೊಂಡವ ಹೋದ. ಹೋಗಿ ಮಹಾರಾಜ ಕೇಳ್ತಾನೆ, ಏನಪ್ಪಾ ನಿನ್ ಹತ್ರ ನೀರಿದ್ರೆ ಕೊಡ್ತೀಯಾ ಒಂದು ಗ್ಲಾಸ್ ಅಂತ. ಒಂದು ಗ್ಲಾಸ್ ನೀರಿದ್ರೆ ಕೊಡು. ಅವಾಗ ಮಹಾರಾಜ ಕೇಳಿದ ತಕ್ಷಣದೊಳಗ ಅಲ್ಲಿರುವಂತ ಒಂಟಿ ಕಾಯುವಂತವ ಅವನು ಹೇಳ್ತಾನೆ, ನನ್ನ ಹತ್ರ ನೀರಿಲ್ಲ ಅಂತಾನವ. ತನ್ನ ಬಗಲೊಳಗ ತತ್ರಾಣಿ ಇದೆ. ಆ ತತ್ರಾಣಿ ಅಂದ್ರ ಈಗಿನವ್ರಿಗೆ ಅರ್ಥ ಕಟ್ಟೆ ಇಲ್ಲ. ತತ್ರಾಣಿ ಅಂದ್ರೆ ಗೊತ್ತಾ? ಗೊತ್ತಿಲ್ಲ. ಅದು ನೀರ್ ಹಾಕಿಡೋಗಿ ಈಗೇನ್ ನಾವು ಇದನ್ನ ಅಂತೀವಲ್ಲ, ಏನು ಥರ್ಮಸ್ ಅಂತೀವಲ್ಲ ಚಾ ಹಾಕಿಡಾಕ, ಹಂಗ ತತ್ರಾಣಿ ಅಂದ್ರೆ ನೀರನ್ನ ಹಾಕಿ ಬಗಲಿಗೆ ಹಾಕೊಂಡು ಹೋಗೋದು ಅದು. ಈಗ ತತ್ರಾಣಿ ಬಿಡ್ತಾರ, ಹೆಣ್ಮಕ್ಳು ಏನ್ ಮಾಡ್ತಾರ ಅಂದ್ರೆ ವೆನಿಟಿ ಬ್ಯಾಗ್ ಅನ್ನ ಫಿಕ್ಸ್ ಹಾಕೊಂಡು ಹೋಗ್ತಾರ. ಆ ವೆನಿಟಿ ಬ್ಯಾಗ್ ನಿಮ್ಮನ್ನು ಬದುಕಿಸೋದಿಲ್ಲ, ನಿಮ್ಮನ್ನು ಬದುಕಿಸೋದೇ ತತ್ರಾಣಿ. ಆ ತತ್ರಾಣಿಯನ್ನ ನೋಡಿದ, ನೋಡಿ ಮಹಾರಾಜ ಅಂತಾನ, ಇಲ್ಲ ನಿನ್ನ ಹತ್ರ ನೀರದಾವ, ಸುಳ್ಳು ಹೇಳಾಕತ್ತಿ, ಒಂದು ಗ್ಲಾಸ್ ಕೊಡಪ್ಪ, ನನ್ನ ಪ್ರಾಣ ಹೋಗುವಂತ ಸ್ಥಿತಿ ಒಳಗೈತಿ ಅಂತಾನ ಮಹಾರಾಜ.
ಅವಾಗ ಅವನಂತ, ಹಂಗಾರೆ ಒಂದು ಗ್ಲಾಸ್ ನೀರು ಕೊಡ್ತೀನಿ, ನೀನು ಕೊಡ್ತಿ ಅಂತ. ನಾವು ಒಂದು ಗ್ಲಾಸ್ ನೀರು ಕೊಡ್ತೀನಿ, ನನಗೆ ನೀ ಏನು ಕೊಡ್ತಿ? ಮಹಾರಾಜನಿಗೆ ಮೊದಲು ದಾಹ ತೀರಬೇಕಾಗಿತ್ತು, ಅವನಿಗೆ ನೀರಡಿಕೆ ಹೋಗಬೇಕಾಗಿತ್ತು. ನನ್ನ ಪ್ರಾಣ ಹೋಗುತ್ತೆ ಅನ್ನುವಂಥ ಭರವಸೆಯನ್ನು ಇಟ್ಕೊಂಡಿರುವಂತ ಮಹಾರಾಜ ಮರಳಿ ನನ್ನ ಪ್ರಾಣವನ್ನು ಉಳಿಸ್ಕೊಳ್ಬೇಕು ಅಂತ ತಿಳ್ಕೊಂಡು ನನ್ನ ರಾಜ್ಯದಲ್ಲಿ ನಿನ್ನನ್ನು ಕರೆಸಿ ತಟ್ಟೆ ತುಂಬ ಬಂಗಾರದ ಆಭರಣಗಳನ್ನಿಟ್ಟು ನಿನಗೆ ಸನ್ಮಾನ ಮಾಡ್ತೀನಿ, ಮೊದಲ ನೀರು ಕೊಡು ಅಂತಾನ. ಈ ಅರ್ಧಂಬರ್ಧ ಅಂದ್ರೆ ನೀವ ಪೂರ್ತಿ ತಿಳ್ಕೊಳ್ಳೋದಿಲ್ಲ. ಅರಕಳಿ ಕೊಡ ಇದ್ದಂಗ ನೀವೆಲ್ಲ, ಪೂರ್ಣ ಕೊಡ ಎಂದೂ ತುಳ್ಕಂಗಿಲ್ಲ. ಅರ್ಧಂಬರ್ಧ ತುಂಬಿರುವಂತ ಕೊಡ ಏನ್ ಮಾಡ್ತಾನ, ಟೊಳಕ್ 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 ಹಿಂಗ ತುಳುಕಾಡ್ತಿರ್ತಾನೆ. ಇಟ್ಟು ಹೇಳಿದ್ರೆ ಚಪ್ಪಲಿ ಹೊಡೆದು ಬಿಟ್ರಿ. ಚಪ್ಪಾಳಿಯನ್ನು ಎಲ್ಲದಕ್ಕೂ ಹೊಡಿಬಾರ್ದು. ಪರಮ ಪೂಜ್ಯರು ಆಗಲೇ ತಮ್ಗೆಲ್ಲ ಶರಣು ಶರಣಾರ್ಥಿ ಅಂದ್ರು, ಹೊಡೆದು ಬಿಟ್ರಿ. ಹಂಗ ಎದಕ್ ಹೊಡೆದ್ರಿ ಚಪ್ಪಾಳಿ? ಶರಣು ಶರಣಾರ್ಥಿ ಅಂದ್ರೆ ನೀವು ಚಪ್ಪಾಳಿ ತಟ್ಟಬಾರ್ದು. ನೀವು ನಿಮ್ಗ ಬಂದ್ರ ಶರಣು ಶರಣಾರ್ಥಿ ಅನ್ಬೇಕು, ಇಲ್ಲಾಂದ್ರೆ ಅಲ್ಲೇ ಕುಂತಲ್ಲೇ ಕೈ ಮುಗಿಬೇಕು. ಆ ಚಪ್ಪಾಳಿ ತಟ್ಟಿದ್ರೆ ಏನಾಕೈತಿ ಗೊತ್ತಾ? ಯಾವನಾದ್ರೂ ಊರೊಳಗ ಪೈಲ್ವಾನ ಕುಸ್ತಿ ಗೆದ್ಕೊಂಡು ಬಂದಾಗ ಅವನು ದುಬ್ಬ ಚಪ್ಪರಿಸಿ ಶಭಾಷ್ ಶಭಾಷ್ ನಮ್ಮೂರ್ ಹೆಸರು ತಂದಿ ಅಂತಾರಿಲ್ಲ. ಹಂಗ ಗುರುಗಳು ನಿಮ್ಗೆ ಶರಣಾರ್ಥಿ ಅಂದ್ರ ನೀವು ಚಪ್ಪಾಳಿ ತಟ್ಟಿದ್ರೆ ಗುರುಗಳು ಬೆನ್ನ ಚಪ್ಪರಿಸ್ದಂಗ ನೀವು ಶಭಾಷ್ ಅಜ್ಜಾರ್ ನಮ್ಗೆ ನಮಸ್ಕಾರ ಮಾಡ್ತಿರಲ್ಲ ಅಂತ. ಸಂಸ್ಕೃತಿ ಕಲಿಬೇಕು, ಬರೇ ಹಂಗೆ ಹೇಗೆ ತಿಳಿತೈತೆ ಹಂಗೆ ಚಕಡಿ ಹೊಡೆಯೋದಲ್ಲ. ಕಲಿಬೇಕು, ತಿಳ್ಕೊಳ್ಬೇಕು, ಒಂದಿಷ್ಟು ಜ್ಞಾನ ಇರಬೇಕು. ಹೋಗ್ಲಿ, ಕಲ್ತ್ರ ನಿಮಗ ಬುದ್ಧಿ, ನಿಮಗ ಒಳ್ಳೇದಾಕೈತಿ, ಬಿಟ್ರೆ ನಿಮ್ಗ ಕೆಟ್ಟದ್ದಾಕೈತಿ. ನನಗೇನಾಗ್ಬೇಕಾಗೈತಿ? ಇಲ್ಲಿ ನೀರನ್ನ ಕೊಡು ಅಂದ ತಕ್ಷಣ ಅವನಂತಾನ, ನೀ ಏನ್ ಕೊಡ್ತಿ ಅಂದಾಗ ಸನ್ಮಾನ ಮಾಡ್ತೀನೋ ಅಂತಾನ. ಒಂದ್ ವೇಳೆ ನಿಮ್ಗ ಯಾರಿಗಾರ ನಿಮ್ಮನ್ನ ಕರೆಸಿ ಬಂಗಾರ ಒಂದು ತಟ್ಟಿ ತುಂಬ ಇಟ್ಟು ಒಂದು ಸನ್ಮಾನ ಮಾಡ್ತಂದ್ರೆ ಒಂದು ಗ್ಲಾಸ್ ಯಾಕೆ ಪೂರ್ತಿ ತತ್ರಾಣಿ ನಿಂತಾವ ತಗೋ ಅಂತಿದ್ರಿ ನೀವು, ಅಂತಿದ್ರಿಲ್ಲ. ಆದ್ರ ಅವನು ಹೇಳ್ತಾನ, ನಾನು ಒಂದು ಗ್ಲಾಸ್ ನೀರು ಕೊಡುದಿಲ್ಲ ಅಂತಾನ. ನೀ ಬರೇ ಒಂದಿಷ್ಟು ಬಂಗಾರ ಇಟ್ಟು ಸನ್ಮಾನ ಮಾಡ್ತೀಯ, ಕೊಡುದಿಲ್ಲ ಹಾಗಾರ. ಮಹಾರಾಜ ಅಂತಾನ, ಇಲ್ಲೋ ನನಗೊಂದು ಗ್ಲಾಸ್ ನೀರು ಕೊಡು, ಇಲ್ಲ ಕೊಡುದಿಲ್ಲ. ಅವಾಗ ಮತ್ತೆ ಮಹಾರಾಜ ಅಂತಾನ, ಇಲ್ಲ ರಾಜ್ಯದೊಳಗ ಅರ್ಧ ರಾಜ್ಯವನ್ನ ನಿನಗ ಬರೆದು ಕೊಡ್ತೀನಿ, ಮೊದಲು ನೀರು ಕೊಡಪ್ಪ, ನನ್ನ ಪ್ರಾಣ ಉಳಿಸು ಅಂತಾನ. ಮಹಾರಾಜ ಅರ್ಧ ರಾಜ್ಯದಲ್ಲಿ ಅರ್ಧ ರಾಜ್ಯವನ್ನ ನಿನ್ನ ಹೆಸರಿಗೆ ಬರಿತೀನಿ, ಉಳಿದ ಅರ್ಧ ರಾಜ್ಯದಲ್ಲಿ ನಾನು ರಾಜ್ಯಭಾರ ಮಾಡ್ತೇನೆ, ಅದಕ್ಕೆ ನೀರು ಕೊಡು ಅಂದಾಗ ಅವನಂತಾನ, ಕೊಡುದಿಲ್ಲ. ಯಾಕೆ ಕೊಡುದಿಲ್ಲ? ಅರ್ಧ ರಾಜ್ಯ ಕೊಡ್ತೀನಿ ಅಂತೀಯ.
ಮಹಾರಾಜ ಕೊನೆಗೆ ಯಾವ ಹಂತಕ್ಕೆ ಬರ್ತಾನಂದ್ರ, ಅರ್ಧ ರಾಜ್ಯ ಕೊಟ್ಟರು ನೀರು ಕೊಡೋದಿಲ್ಲ ಅಂತೀಯಲ್ಲ, ಇಡೀ ಪೂರ್ಣ ರಾಜ್ಯವನ್ನೇ ನಿನ್ ಹೆಸರಿಗೆ ಬರೆದು ಕೊಡ್ತೀನಿ, ಇನ್ನು ಮುಂದೆ ನೀನೇ ಮಹಾರಾಜ, ಮೊದಲು ನನಗೆ ಬದುಕಲಿಕ್ಕೆ ನೀರು ಕೊಡುವಂತಾನ ಮಹಾರಾಜ. ಮಹಾರಾಜ ನೀರು ಕೊಡುವಂತ. ಅವಾಗ ಒಂಟಿಯನ್ನ ಕಾಯುವಂತ ವ್ಯಕ್ತಿ ಹೇಳ್ತಾನೆ, ಏ ಮಹಾರಾಜ, ನಿನ್ನ ಆಸ್ತಿ ಅಂತಸ್ತು ರಾಜ್ಯ ವೈಭೋಗ ಏನಿತ್ತಲ್ಲ ಅದು ಎಲ್ಲದೂ ಯಾವುದರ ಸಮಾನ ಅಂದ್ರೆ ನನ್ನಲ್ಲಿರುವಂತ ಒಂದು ಗ್ಲಾಸಿಗೆ ನೀರಿಗೆ ಸಮಾನ ಅನ್ನುವಂತ ಮಾತನ್ನು ಹೇಳ್ತಾನಂತವ. ಒಂದು ಗ್ಲಾಸ್ ನೀರಿಗೆ ಇಡೀ ರಾಜ್ಯವನ್ನೇ ಕೊಡ್ತಾನಂದ್ರೆ ರಾಜ್ಯ ಮುಖ್ಯ ಅಲ್ಲ, ಸಂಪತ್ತು ಮುಖ್ಯ ಅಲ್ಲ, ಇಲ್ಲಿ ಮುಖ್ಯವಾದದ್ದು ಕೇವಲ ನೀರು. ಅದಕ್ಕೆ ರತ್ನ ಅಂತಾರೆ. ನೀವು ಸಾಯಕತ್ತಿರ್ತೀರಲ್ಲ, ಜಗ್ಗ ಆಸ್ತಿ ಗಳಿಸಿರಿ ನೀವು, 100 ಎಕರೆ ನಿಮ್ಗೆ ಆಸ್ತಿ ಐತಿ, ಹೌದಾ? ಮನ್ಯಾಗ ಒಂದು 10 ತೊಲಿ ಬಂಗಾರ ಐತಿ, ಐತಿಲ್ಲ? ಇದ್ದವ್ರ ಕೈ ಎತ್ರಿ. ಹಾ, ಗೊತ್ತ ನಿಮ್ಗ, ಕೈ ಎತ್ತಿದ್ರೆ ನಮ್ಗೆ ಏನಾರು ಹಾಕ್ತಾರೆ ಇವ್ರು ಸ್ವಾಮಿಗಳಂತ. ಭಾಳ ಬೆರಿಕಿರ್ತೀರಿ ನೀವು, ಭಗವಂತನ ಆಟ ಆಡಿಸುವಂತ ಜನ ನೀವು, ಇನ್ನು ನಮ್ಮನ್ನ ಆಡ್ಸುದಿಲ್ಲ. ಮನಿಯೊಳಗ ಸಂಪತ್ತನ್ನ ಗಳಿಸಿಟ್ಟಿರ್ತೀರಿ, ಆಸ್ತಿ ಗಳಿಸಿರ್ತೀರಿ, ಕೊನೆ ಗಳಿಗೆಯೊಳಗ ನೀನು ಸಾಯುವಂತ ಸಮಯದೊಳಗ ಹಾಸಿಗೆ ಹಿಡಿದಾಗ ಇನ್ನೇನು ಎಲ್ಲಾ ಸ್ವಾದ ಕಳ್ಕೊಂಡಿರ್ತದ ದೇಹ, ಅಲ್ಲಿ ಟಿಲ್ಲಿ ಅಷ್ಟ ಉಸಿರಾಟ ಇರ್ತದೆ. ನೀವಂತೀರ್ ನೋಡು, ಏನಂತೀರಿ ಹೇಳ್ರಿ ಸಾಯುವಾಗ? ಇಲ್ಲೇ ಎಲ್ಲೇ ಒಂದಿಟ್ಟ ಜೀವ ಹಿಡ್ದ ನವ ಅಂತೀರಿ, ಒಂದಿಟ್ಟ ಹಿಡ್ದೈತಿ, ಎಲ್ಲೇ ಹಿಡ್ದೈತಿ, ಯಾರಿಗೆ ಹಿಡ್ದೈತಿ ಗೊತ್ತಿಲ್ಲ ಅಂತೀರಿ ನೀವು. ಏನು ಮಗಳಿಗೋಸ್ಕರ ನಿಂತೈತೋ, ಮಗನಿಗೋಸ್ಕರ ನಿಂತೈತೋ, ಸೊಸಿಗೋಸ್ಕರ ನಿಂತೈತೋ, ಮೊಮ್ಮಗನಿಗೋಸ್ಕರ ನಿಂತೈತೋ ಅಂತ ಅಂತಿರ್ತೀರಿ, ಅಂತೀರಲ್ಲ. ಅನ್ನುವಂಥ ಸಮಯದೊಳಗ ಹಾಸಿಗೆ ಮೇಲೆ ಬಿದ್ದಿರುವಂತ ವ್ಯಕ್ತಿಗೆ ನೀವು ಹೇಳ್ತೀರಿ ಜೀವ ತಟಗ್ ಹಿಡ್ದದ. ಯಾರಾದ್ರೂ ಅವ್ರ ಮಕ್ಕಳು ದೂರ ಇದ್ರಂದ್ರ ಆ ಮಗುವನ್ನ, ಆ ಮಗು ಬಂದ ಮೇಲೆ, ಆತನ ಮಗ ಬಂದ ಮೇಲೆ ಆ ಮಗನಿಗೆ ಹೇಳ್ತೀರಿ, ನಿನ್ನ ಸಂಬಂಧ ಇಷ್ಟು ದಿನ ಜೀವ ಹಿಡ್ಕೊಂಡಿರ್ಬೋದು, ಹೋಗಪ್ಪ ಒಂದ್ ಹನಿ ನೀರು ಬಿಡು ಅಂತೀರಿ. ಅದಕ್ಕೆ ಒಂದ್ ಹನಿ ಬಾಯಾಗ ನೀರು ಬಿಡು. ಒಂದ್ ಹನಿ ನೀರು ಬಿಟ್ಟ ತಕ್ಷಣ ಅದು ಕುಡಿದು ಗೊಟಕ್ಕಂತಂದ್ರ ಅಂತಾರ, ಏ ಯವ್ವ ನಿನ್ ಸಂಬಂಧ ಹಿಡ್ಕೊಂಡಿತ್ತ ಯವ್ವ ಜೀವ ಅಂತ. ಕೊನೆ ಗಳಿಗೆಯೊಳಗ 10 ತೊಲೆ ಬಂಗಾರವನ್ನು ಗಳಿಸಿಟ್ಟಿರುವಂತವನೂ ಇದ್ರು, 100 ಎಕರೆ ಭೂಮಿಯನ್ನು ಗಳಿಸಿರುವಂತ ವ್ಯಕ್ತಿ ಇದ್ದರೂ ಸಹಿತ ಅವನ ಬಾಯಿಯೊಳಗ 100 ಎಕರೆ ಭೂಮಿಯ ಹಾಳಿಯನ್ನು ಇಡಲಿಲ್ಲ, 10 ತೊಲೆ ಬಂಗಾರವನ್ನ ಅವನ ಬಾಯಿಯೊಳಗ ಹಾಕಲಿಲ್ಲ. ಕೇವಲ ಮಗನ ಹಾಕಿದ ಒಂದು ಹನಿ ನೀರಿನ ಮೇಲೆ ಅವನ ಪ್ರಾಣ ಹೋಗೈತೆ. ಅಂದ್ರೆ ಭೂಮಿಯ ಮೇಲೆ ರತ್ನ ಯಾವುದು ಅಂದ್ರೆ ನೀರು. ಅದಕ್ಕೆ ನೀರು ಅವಶ್ಯ.
ನೀರು ಬೇಕು. ಮತ್ತೆ ಆಟೋ ಇಟ್ಟು ಜೀವ ಹಿಡ್ದೈತಿ, ಕಣ್ಣಾಗ ಜೀವ ಐತಿ ಅಂತೀರಿ. ಯಾರ ಮನೆಗೆ ಸ್ವಾಮಿಗಳು ಬಂದ್ರೆ ಬುದ್ಧಿ ನಮ್ಮ ನನ್ನ ನನ್ನ ಗಂಡಗಾಗ್ಲಿ ನಮ್ಮ ತಂದೆಗಾಗ್ಲಿ ಮುಕ್ತಿ ಸಿಗಲಿ, ಕಿವ್ಯಾಗ ಒಂದಿಟ್ಟು ಏನಾರ ಹೇಳ್ಬಿಡ್ರಿ ಅಂತೀರಿ ನೀವು. ಅಂತೀರಿಲ್ಲ? ಅಂತೀರಿ. ಒಂದಿಟ್ಟು ಅಜ್ಜಾರ ಒಳ್ಳೇದಾಗಂಗ ಅದು ಮೋಕ್ಷಕ್ಕೆ ಹೋಗುವಂಗ ಏನಾರ ಒಂದಿಟ್ಟು ಕಿವ್ಯಾಗ ಹೇಳ್ರಿ ಅಂತೀರಿ ನೀವು. ಹೇಳೋದಂದ್ರೆ ಏನು? ಮಾತು ಏನಾರ ಹೇಳೋದಂದ್ರೆ ಹೆಂಗ? ಮಾತನ್ನ ಹೇಳ್ರಿ ಅಂತೀರಿ. ಅದಕ್ಕೆ ಹೇಳ್ತಾರೆ ಶುಭಾಷಿತ, ಒಳ್ಳೆಯ ಮಾತುಗಳೇ ಈ ಭೂಮಿ ಮೇಲೆ ರತ್ನಗಳು. ಆ ಮಾತನ್ನು ಕೇಳಿ ಕಣ್ಣು ಮುಚ್ಚುವಂತ ಅವಸ್ಥೆ ಇರ್ತದೆ. ಒಂದಗಳ ಅನ್ನ ಹಾಕಿದ್ರೆ ಸಾಯ್ತದೆ. ಅದಕ್ಕೆ ಹೇಳ್ತಾರೆ, ಕೊನೆ ಗಳಿಗೆಯೊಳಗ ನೀನು ಗಳಿಸಿಟ್ಟ ಸಂಪತ್ತು ಯಾವುದು ನಿಂದಲ್ಲ. ಅದಕ್ಕೆ ಹೇಳ್ತಾರೆ, ದ್ರವ್ಯ ಗಳಿಸಿದೆ ಬಂಡಿಗೆ ಬಂಡಿ, ಒಂದು ದಿನ ಉಣಲಿಲ್ಲ ಮೆಣಸಿನ ಹಿಂಡಿ. ಸಾಯು ತನಕ ಬರೀ ಸಪ್ಪನಂಬ್ಲಿ ಉಂಡಿ, ಸತ್ತ ಮೇಲೆ ಹೇರ್ತಾರೆ ನಿನ್ನ ತಲೆ ಮೇಲೆ ಮಣ್ಣಿನ ಹೆಂಡೆ. ಯಾವ ಸಂಪತ್ತು ಹೇರೋದಿಲ್ಲ, ಮಣ್ಣಿನ ಹೆಂಡೆಯನ್ನೇ ಹೇರ್ತಾರೆ. ಅದಕ್ಕ ಈ ರತ್ನಗಳನ್ನು ನಾವೆಂದೂ ಸಹಿತ ದೂರ ಮಾಡಬಾರ್ದು. ಬೇಕಾಗಿರುವಂತ ದೇಹಕ್ಕೆ ಬೇಕಾಗಿರುವಂತ ರತ್ನಗಳನ್ನು ಬಳಕೆ ಮಾಡಿಕೊಳ್ಳಲಾರ್ದೆ, ಅದಕ್ಕೆ ಗೌರವಿಸಲಾರ್ದೆ, ಬೇಡವಾಗಿರುವಂತ ರತ್ನಕ್ಕೆ ಬೆನ್ನು ಹತ್ತಿ ನಾವು ಹೋದ್ವಿ ಅಂದ್ರೆ ನಮ್ಮ ಜೀವನ ಹಾಳಾಗಿ ಹೋಗ್ತದೆ ಹೊರತಾಗಿ ಸಾರ್ಥಕತೆಯನ್ನು ಪಡ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ಕೊಂತ ಬಂದಿದ್ದಾರೆ. ಅದಕ್ಕೆ ನಾವು ಒಂದಿಷ್ಟು ಅನ್ನ, ನೀರು, ಸುಭಾಷಿತ, ಒಳ್ಳೆ ಮಾತಿರ್ಬೇಕಂತ. ಒಳ್ಳೆ ಮಾತು, ಈ ಸಂಪತ್ತಿರ್ಲಿ ಅಥವಾ ಅನ್ನ ಇರ್ಲಿ, ಇವೆಲ್ಲ ಇರ್ಲಿ, ಅದರೊಂದಿಗೆ ಒಂದಿಷ್ಟು ಒಳ್ಳೆ ಮಾತಿರ್ಬೇಕಂತ. ಒಳ್ಳೆ ಮಾತಂದ್ರೆ ಯಾವ? ಒಳ್ಳೆ ಮಾತಂದ್ರೆ ಯಾವ? ಚಲೋ ಮಾತಂದ್ರೆ ಯಾವ? ಆ ಮಾತಿಗೆ ಬಣ್ಣ ಗಿಣ್ಣ ಹಚ್ಚಿಡೋದಕ್ಕೆ ಒಳ್ಳೆ ಮಾತಂತಾರ, ಚಲೋ ಮಾತಂತಾರ. ಮಾತುಗಳು ಹೇಗಿರ್ಬೇಕಂದ್ರೆ ಮನಸ್ಸನ್ನ ಅರಳಿಸ್ಬೇಕಂತೆ. ಹೇಯ್ ತುಂಬಿಕೊಂಡ್ರ ಹುಲಿಯ, ಇದು ಎಷ್ಟು ವೈರಲ್ ಆಗೈತೆ ಗೊತ್ತೈತೆ ನಿಮ್ಗೆ? ಹುಲಿಯ ಅವನ್ ಕರೆದು ಸನ್ಮಾನ ಮಾಡ್ಯಾರ. ಅದಕ್ಕ ಆ ಮಾತುಗಳಂದ್ರ ಮನಸ್ಸನ್ನ ಅರಳಿಸ್ಬೇಕಂತೆ, ಕೆರಳಿಸಬಾರ್ದು. ಇನ್ನೊಬ್ಬರಿಗೆ ನೋವು ಕೊಡುವಂತ ಮಾತುಗಳನ್ನು ಆಡುವುದಕ್ಕಿಂತ ಇನ್ನೊಬ್ಬರ ಮನಸ್ಸಿಗೆ ಹಿತವನ್ನ ಬಯಸುವಂತ ಮಾತುಗಳನ್ನು ಆಡಿದ್ರೆ ಆ ಮಾತುಗಳು ನಿನ್ನನ್ನು ಎತ್ತರ ಮಟ್ಟಕ್ಕೆ ಒಯ್ತಾವೆ. ಮಾತಿನ ಬಗ್ಗೆ ನಿಮ್ಗೆ ಹಿಡ್ತಾ ಇರಬೇಕು, ಮಾತಿನ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಆ ಮಾತುಗಳು ಹೇಗಿರ್ಬೇಕಂದ್ರೆ ಇನ್ನೊಬ್ಬರಿಗೆ ನೋವನ್ನು ಕೊಡುವಂತ ಮಾತುಗಳಾಗಿರಬಾರ್ದು, ಹಿತವನ್ನು ಕೊಡುವಂತ ಮಾತುಗಳಾಗಿರ್ಬೇಕು. ಅದಕ್ಕೆ ಬಸವಣ್ಣವರು ಬರೀತಾರಲ್ಲ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆಂತೊಲಿಯುವನಯ್ಯ.
ಬರಿತಾನ. ನುಡಿದರೆ ಆತ ಹೇಳ್ಯಾನ ವಚನ, ಅದನ್ನ ಹೆಂಗ್ ಬೇಕು ಹಂಗ ಬಳಕೆ ಮಾಡಾಕತ್ತೀವಿ ನಾವು. ನುಡಿದರೆ ಮಾತಾಡಕ್ ಹೋಗಬೇಡ, ಮಾತಾಡ್ಬೇಕನ್ನುವಂತ ಅವಶ್ಯಕತೆ ನಿನಗಿದ್ರೆ ಮಾತ್ರ ಮಾತಾಡು. ಅದು ಹೇಗಿರ್ಬೇಕಂದ್ರೆ ನಿನ್ನ ಮಾತು ಮುತ್ತಿನ ಸಾಲಿನಂಗಿರ್ಬೇಕಂತಾರ ಅವರು. ಎಲ್ಲಿಯೂ ಮಾತಾಡಬೇಡ, ಆಕಸ್ಮಿಕವಾಗಿ ಅನಿವಾರ್ಯವಾಗಿ ಮಾತಾಡಬೇಕು ಅನ್ನುವಂಥ ಭಾವ ನಿನ್ನಲ್ಲಿ ಮೂಡಿದ್ರೆ, ಮಾತಾಡಲೇಬೇಕು ಅನ್ನುವಂಥ ಅವಶ್ಯಕತೆ ಬಂದಾಗ ಮಾತುಗಳನ್ನಾಡು. ಎಂತ ಮಾತು ಅಂದ್ರೆ ಮುತ್ತಿನ ಹಾರದಂಗಿರ್ಬೇಕು ಅಂತ ಮಾತಾಡು, ಇಲ್ಲಾಂದ್ರೆ ಮಾತಾಡುವುದು ಜರೂರತ್ತ ಇಲ್ಲ ಅಂತಾರ ಅವ್ರು. ಮಾಣಿಕ್ಯದ ದೀಪ್ತಿ ಹೆಂಗಿರ್ಬೇಕು, ಹೀಗೆಲ್ಲ ಹೇಳ್ಕೊಂತ ಬರ್ತಾರೆ ಬಸವಣ್ಣವರು. ಅದಕ್ಕೆ ನಮ್ಮ ಮಾತು ಚಲೋ ಇರ್ಬೇಕಲ್ರಿ. ಇನ್ನೊಬ್ಬರಿಗೆ ನೋವು ಕೊಡುವಂತ ಮಾತುಗಳಾಗಬಾರ್ದು, ಇನ್ನೊಬ್ಬರಿಗೆ ಹಿಂಸೆ ಮಾಡುವಂತ ಮಾತುಗಳಾಗಬಾರ್ದು, ಇನ್ನೊಬ್ಬರಿಗೆ ತೊಂದರೆಯನ್ನು ತರುವಂತ ಮಾತುಗಳನ್ನ ಆಡಿದ್ರೆ ನಮ್ಮ ಮಾತಿಗೆ ಕಿಮ್ಮತ್ತಿಲ್ಲ. ಅದಕ್ಕೆ ಶುಭಾಷಿತ ಅನ್ನೋದಿಲ್ಲ. ಶುಭಾಷಿತ ಅಂದ್ರೆ ಒಳ್ಳೆಯ ಮಾತು ಅಂತ ಮಾತುಗಳನ್ನ ನಾವು ಆಡ್ಬೇಕು. ಈಗ ಮಾತಾಡೋದಂದ್ರೆ ಹೆಂಗ್ ಮಾತಾಡ್ಬೇಕು? ಚಲೋ ಮಾತಾಡ್ಬೇಕು. ಒಬ್ಬ ತಂದೆ ಸತ್ತಿದ್ದ, ಚಿಕ್ಕಪ್ಪಿದ್ದ, ಮತ್ತ ಅಣ್ಣನ ಮಗ್ ಮದುವೆ ಮಾಡ್ಬೇಕಂತ ಅವ ತಿಳ್ಕೊಂಡ. ತಿಳ್ಕೊಂಡು ಮಾತಿನ ಮರ್ಮ ಗೊತ್ತಿರ್ಬೇಕಂತೀನಿ, ಯಾವ ಸಂದರ್ಭಕ್ಕೆ ಹ್ಯಾಗ್ ಮಾತಾಡ್ಬೇಕು ಅನ್ನೋದನ್ನ ಹೇಳಾಕತ್ತೀನಿ ನಾನು. ಮಾತೇ ಮಾಣಿಕ್ಯ, ಮಾತೇ ಮುಖ್ಯ ಅಂತ ಹೇಳ್ತಾರೆ. ಅವ ಮದ್ವಿ ಮಾಡ್ಬೇಕು ಅಂತ ವಿಚಾರ ಮಾಡಿ ಅವನ್ ಕರ್ಕೊಂಡು ಕನ್ಯಾ ನೋಡಕ್ ಹೊಂಟ. ಹೊಂಟ ಮೇಲೆ ಚಿಕ್ಕಪ್ಪ ಅಂತಾನ, ನೋಡಪ್ಪ ಕನ್ಯಾ ನೋಡಕ್ ಹೊಂಟಿವಿ. ಹ್ಞೂನ್ರಿ ಚಿಕ್ಕಪ್ಪ. ಮತ್ತೆ ಅಲ್ಲಿ ಹೋದ ಮೇಲೆ ಮಾತಾಡಿಸ್ತಾರ ನಿನ್ನ, ಮಾತಾಡ್ಬೇಕು ಚಂದ. ಮತ್ತೆ ಹೆಂಗ್ ಬೇಕು ಹಂಗ ಮಾತಾಡಿದೆ ಅಂದ್ರೆ ನಿನಗೇನಂತಾರ, ಹೆಸರು ಇಡ್ತಾರ, ನಿನಗ್ ಕನ್ಯಾ ಕೊಡಕ್ ಹಿಂಜರಿತಾರ, ಅದಕ್ಕೆ ನೀ ಚಲೋ ಮಾತಾಡ್ಬೇಕು. ಏ ಬಿಡ್ರಿ ಚಿಕ್ಕಪ್ಪ, ನೋಡ್ರಿ ನೀವು ಮಾತಾಡಿದ ಅಂದ್ರೆ ಆಕಿ ಹಿಂದ ಓಡಿ ಬರ್ಬೇಕಂತ ನೀವ ಮಗ. ಹೋದ ಮೇಲೆ ನಮ್ಮ ಸಂಸ್ಕೃತಿ ಏನಂದ್ರೆ ಹುಡುಗಿಯನ್ನ ಕರ್ಕೊಂಡು ಬಂದು ಮುಂದೆ ಕೂಡಿಸ್ತಾರ, ಕುಂದರ್ಸ್ತಾರ. ಕುಂದರಿಸಿದ ಮೇಲೆ ಒಬ್ರು ಸ್ವಾಮಿಗಳು ಅಥವಾ ಯಾರೋ ಒಬ್ರು ಐನಾರು ಬಂದು ಆಕಿನ ಕೇಳ್ತಾರೆ, ನಿನ್ ಹೆಸರೇನು, ನಿಮ್ಮೂರ್ ಯಾವ್ದು ಎಲ್ಲ ಕೇಳ್ತಾರೆ. ಕೇಳಿ ಆದ್ಮೇಲೆ ಈಗೇನು ವರ ಮತ್ತು ವಧು ಏನ್ ಆಗ್ಬೇಕು ಅನ್ನೋರು ಬಂದಿರ್ತಾರಲ್ಲ, ಅವರಿಬ್ಬರಿಗೆ ಮಾತಾಡಕ್ ಬಿಡ್ತಾರೆ. ಒಬ್ಬೊಬ್ರು ಈಗಿನ ಕಾಲದಾಗ ಪೇಪರ್ ಓದಿಸಿ ನೋಡ್ತಾರ, ಈಗಿನ ಕಾಲದಾಗ ಮತ್ತ ಸಾಂಗ್ ಅಂದ್ರೆ ಹಾಡು ಹಾಡಿಸಿನೂ ನೋಡಾಕತ್ತಾರ ಇತ್ತಿತ್ಲಾಗ. ಹುಡುಗಿಗೆ ಹಾಡು ಬರ್ತಾವ ಇಲ್ಲ ಅಂತ, ಏನ್ ಹಾಡು ತಗೊಂಡು ಏನ್ ಮಾಡೋದು? ಇಷ್ಟೆಲ್ಲ ಇರುವಂತ ಸಮಯದೊಳಗ ಅವನಿಗೆ ಆಕಿಗೆ ಮಾತಾಡಕ್ ಬಿಟ್ರು. ಅವ ಮಾತಾಡುವಾಗ ಏನ್ ಮಾತಾಡ್ತಾನ ಗೊತ್ತಾ ನಿಮಗೆ? ಏನ್ ಅನ್ಬೇಕವ? ಯವ್ವ ತಂಗಿ, ನಿನ್ ಹೆಸರು ಏನಂದವ?
ಇವ ನೋಡಕ್ ಹೋಗಿದ್ನೇನು? ಮತ್ತೆ ಹೆಂಗ ಮಾತಾಡ್ಬೇಕು ಅನ್ನೋದು ಬೇಕು ಬೇಡ? ಯವ್ವ ತಂಗಿ, ನಿನ್ನ ಹೆಸರೇನಂದವ. ಮತ್ತ ಹೊಳ್ಳಿ, ಯವ್ವ ತಂಗಿ, ನಿಮ್ಮ ಅಪ್ಪನ ಹೆಸರೇನು? ಯವ್ವ ತಂಗಿ, ನಿಮ್ಮ ಅಡ್ರೆಸ್ ಏನು? ಯವ್ವ ತಂಗಿ, ನೀವ್ ಎಷ್ಟು ಜನ ಅಂದ. ಆಕಿಗೆ ಬಿಪಿನ ಎತ್ತಕಿ. ಆಕಿಗೆ ಬಿಪಿ ಎದ್ದಾಕಿ ಏನ್ ಮಾಡ್ತಾಳೆ ಗೊತ್ತನಕಿ? ಯಪ್ಪ ಎಣ್ಣ, ಇಟ್ಟು ದಿನ ಮೂವಾರಿದ್ವಿ, ಈಗ ನಿನ್ನೊಬ್ಬತನ ಸೇರಿಸ್ಕೊಂಡು ನಾಲ್ಕು ಜನ ನಾವ್ ಅಂದ್ಲಕಿ. ಮಾತುಗಳು ಹೀಗಿರಬಾರ್ದು. ಬೇಕು. ಮಾತುಗಳು ಚಲೋ ಇರಬೇಕು. ಮಾತುಗಳು ಇನ್ನೊಬ್ಬರಿಗೆ ನೋವು ಕೊಡುವಂತ ಮಾತುಗಳು ನಮ್ಮ ಆಗಬಾರ್ದು ಅನ್ನುವಂಥದ್ದನ್ನು ಹೇಳ್ತಾರೆ. ಅದಕ್ಕೆ ಸುಭಾಷಿತ ಅಂದ್ರೆ ಒಳ್ಳೆಯ ನುಡಿಗಳಿಗೆ ಸುಭಾಷಿತ ಅಂತಾರೆ. ಒಳ್ಳೆಯ ಮಾತುಗಳಾಗ್ತವೆ. ಹಾಗಾಗಿ ನಮ್ಮ ಮಾತುಗಳು ಸಹಿತ ಸುಭಾಷಿತವಾಗಲಿ. ಮಾತುಗಳು ನಮ್ಮ ಬದುಕಿಗೆ ಬಣ್ಣವನ್ನು ಕೊಡ್ತವೆ, ಬೆಳಕನ್ನು ಕೊಡ್ತವೆ ಅನ್ನುವಂಥ ಮಾತನ್ನ, ಎಲ್ಲರೂ ನಮ್ಮನ್ನ ಪ್ರೀತಿ ಮಾಡಬೇಕಾದ್ರೆ ನಾವು ಎಲ್ಲರನ್ನೂ ಮೊದಲು ಪ್ರೀತಿ ಮಾಡೋದನ್ನು ಕಲಿಬೇಕು ಅನ್ನುವಂಥ ಮಾತನ್ನ ನಾವು ಅರ್ಥೈಸ್ಕೊಳ್ಬೇಕು.